ಈ TV channel ಹೆಸರು ನಿಗಮ ಅಂತ. ವಿಶೇಷವಾಗಿ ಈ ನಿಗಮ ಚಾನಲ್ಲು ನಮ್ಮ ರಾಜ್ಯದ 4 ಕಾರ್ಪೊರೇಷನ್ಗಳ ಸಂಬಂಧಪಟ್ಟಾಗೆ ಇಲ್ಲಿರ್ತಕ್ಕಂಥ ನೌಕರರ ಕುಂದುಕೊರತೆಗಳು ಮತ್ತು ಸಾರ್ವಜನಿಕರಿಂದ ಬಂದಂಥ ದೂರುಗಳನ್ನು ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರಿಗೆ ತಲುಪಿಸೋದ್ರ ಮುಖಾಂತರ ಸಾರ್ವಜನಿಕರಿಗೆ ಅವ್ರದ್ದೇ ಆದ ಕೊಡುಗೆಯನ್ನು ಸೇವೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದನ್ನು ತಾವೆಲ್ಲ ಕೂಡ ಸಬ್ಸ್ಕ್ರೈಬ್ ಮಾಡಿ ಇದನ್ನು ಆಗಾಗ ನೋಡ್ತಾ ಇರಿ. ನಿಮ್ಮ ಸಲಹೆಗಳನ್ನು ಕೂಡ ನೀವು ಅವ್ರಿಗೆ ಕೊಡ್ಬೋದು.
ನಮಸ್ತೆ, ನಿಗಮ ಟಿವಿಗೆ ಸ್ವಾಗತ. ನಾನು ಲಿಖಿತಾ ಮಂಜುನಾಥ್. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಒಂದು ದೊಡ್ಡ ಹೋರಾಟಕ್ಕೆ ಮುಂದಾಗಿದೆ. ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒಂದು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗಿದೆ. ಇದೇ ಬರುವ ಡಿಸೆಂಬರ್ ತಾರೀಕು ಬೆಳಗಾವಿ ಚಲೋ ಹೆಸರಿನಲ್ಲಿ ದೊಡ್ಡ ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗಿದೆ. ಸೊ ಯಾವೆಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ಈ ಪ್ರತಿಭಟನೆಗೆ ಮುಂದಾಗಿರುವಂತದ್ದು, ಜೊತೆಗೆ ಯಾವೆಲ್ಲ ಕಾರ್ಮಿಕ ಸಂಘಟನೆಗಳು ಇದರಲ್ಲಿ ಭಾಗಿಯಾಗ್ತಿವೆ, ಎಲ್ಲದರ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಗಳನ್ನ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಈ ಒಂದು ಹೋರಾಟದಲ್ಲಿ ಪ್ರಮುಖವಾಗಿ ಭಾಗಿಯಾಗ್ತಾ ಇರುವಂತಹ AITUC ಅಧ್ಯಕ್ಷರಾಗಿರುವಂತಹ ಅನಂತ್ ಸುಬ್ಬುರಾವ್ ಅವರು ನಮ್ ಜೊತೆಗಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಡಿಸೆಂಬರ್ 9ನೇ ತಾರೀಕು ಪ್ರತಿಭಟನೆಗೆ ಮುಂದಾಗಿರುವಂತಹ ಎಲ್ಲ ಜಂಟಿ ಕ್ರಿಯಾ ಸಮಿತಿಯಲ್ಲಿ ಭಾಗಿಯಾಗಿರುವಂತಹ ಕಾರ್ಮಿಕ ಸಂಘಟನೆಯ ಪದಾಧಿಕಾರಿಗಳು ಕೂಡ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ. ಯಾವೆಲ್ಲ ಬೇಡಿಕೆಗಳನ್ನ ಇಟ್ಕೊಂಡು ಈ ಒಂದು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗಿದ್ದಾರೆ, ಅದೆಲ್ಲವನ್ನ ಕೂಡ ಕೇಳ್ತಾ ಹೋಗೋಣ. ಮೊದಲು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ಜೊತೆ ಮಾಹಿತಿಯನ್ನ ಹಂಚಿಕೊಳ್ಳಲಿದ್ದಾರೆ AITUC ಅಧ್ಯಕ್ಷರಾಗಿರುವಂತಹ ಅನಂತ್ ಸುಬ್ಬುರಾವ್ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ನಿಮ್ಮ ಪರಿಚಯ ಸಾಕಷ್ಟು ಜನರಿಗೆ ಇರುತ್ತೆ, ಅದರಲ್ಲೂ ಕೂಡ ಸಾರಿಗೆ ನೌಕರರಿಗೆ ಎಲ್ರಿಗೂ ಕೂಡ ನಿಮ್ಮ ಪರಿಚಯ ಇರುತ್ತೆ. ನಿಮ್ಮ ಜೊತೆ ಜೊತೆಯಲ್ಲಿ ಬೇರೆ ಬೇರೆ ಕಾರ್ಮಿಕ ಸಂಘಟನೆಗಳು ಕೂಡ ಭಾಗಿಯಾಗ್ತಾ ಇವೆ. ಅಂದ್ರೆ ಡಿಸೆಂಬರ್ 9ನೇ ತಾರೀಕು ನಡೀತಾ ಇರುವಂತಹ ಬೆಳಗಾವಿ ಚಲೋ ಅನ್ನುವ ಹೆಸರಿನಲ್ಲಿ ಪ್ರತಿಭಟನೆ ಏನ್ ಮಾಡೋದಕ್ಕೆ ಮುಂದಾಗಿದ್ದೀರಿ, ಆ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಿರುವಂತಹ ಉಳಿದ ಸಂಘಟನೆಗಳ ಪದಾಧಿಕಾರಿಗಳ ಪರಿಚಯ ಕೂಡ ಆಗ್ಬೇಕಿದೆ. ಪರಿಚಯ ನೀವು ಮಾಡ್ಕೊಡ್ತೀರಾ ಅಥವಾ ಅವರಿಂದನೇ ಪರಿಚಯ ಓಕೆ ಸರ್, ಅವರ ಪರಿಚಯನ ಮಾಡಿ.
ಹೇಳ್ಕೊಡ್ತಾರೆ?
ನಮಸ್ಕಾರ, ನನ್ನ ಹೆಸರು HD Revappa ಅಂತೇಳಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ನೌಕರರ ಫೆಡರೇಷನ್ CITU. ನಾನು ಈ ಜಂಟಿ ಸಮಿತಿಯ ಭಾಗವಾಗಿ ಈ 9ನೇ ತಾರೀಕು ನಡೆಯುವಂಥ ಹೋರಾಟದಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಅಂತ ಹೇಳಿ ಎಲ್ಲ ನಾವು ಜಂಟಿ ಸಮಿತಿಯವರು ತೀರ್ಮಾನ ಮಾಡಿದ್ವಿ.
ನಮಸ್ಕಾರ, ನಾನು ಚಂದ್ರೇಗೌಡ ಅಂತ ಹೇಳಿ KSRTC staff and work federation ರಾಜ್ಯ ಖಜಾಂಚಿ. ನಾನು ಏನು ಈಗ ನಡೀತಕ್ಕಂಥ ಬೆಳಗಾಂ ಚಲೋ ಅಂತ ಏನು 9ನೇ ತಾರೀಕು ನಡೀತಾ ಇದೆ, ಅದಕ್ಕೆ ನಾವೆಲ್ಲರೂ ಸಕ್ರಿಯವಾಗಿ ಭಾಗಿಯಾಗಿ ಈ ಹೋರಾಟವನ್ನು ಯಶಸ್ವಿಗೊಳಿಸಲಿಕ್ಕೆ ನಾವೆಲ್ಲ ತಯಾರಾಗ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಬಿ ಜಯದೇವರಾಜ್ ಅಂತೇಳಿ, ನಮ್ಮ ಅಖಿಲ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರ ಮಹಾಮಂಡಳಿಯ ಮಹಾಪ್ರಧಾನ ಕಾರ್ಯದರ್ಶಿ. ಇದು KSRTC ನಿಗಮದ ಅತ್ಯಂತ ಹಿರಿಯ ಒಂದು ನೌಕರರ ಮಹಾಮಂಡಳಿ ಆಗಿರುತ್ತದೆ. ಈ ಒಂದು ಜಂಟಿ ಕ್ರಿಯಾ ಸಮಿತಿಯಲ್ಲಿ ನಾನು ಸಂಚಾಲಕನಾಗಿ ಕೂಡ ನಾನು ಕೆಲಸ ಮಾಡ್ತಾ ಇದ್ದೇನೆ. ಹಾಗೂ ಏನು ಹೋರಾಟ ಮಾಡ್ತಾ ಇದ್ದೇವೆ, ಆದರೂ ಕೂಡ ನಮ್ಮ ಇಡೀ ರಾಜ್ಯದಲ್ಲಿನ ಎಲ್ಲ 30 ಸಂಘಟನೆ ಕೂಡ ಸಕ್ರಿಯವಾಗಿ ಭಾಗವಹಿಸಿ ಸಂಪೂರ್ಣವಾದ ಬೆಂಬಲವನ್ನು ಕೊಡ್ತೇವೆ ಅಂತ ಮಾತನ್ನು ನಾನಾಗಲೇ ಹೇಳಿಕ್ಕೆ ಇಷ್ಟಪಡ್ತೇನೆ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೋಮಣ್ಣ. ನಾನು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಧಿಕಾರಿಗಳು ಮತ್ತು ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷನಾಗಿದ್ದೇನೆ. ನಾನು ಈ ಏನು 9ನೇ ತಾರೀಕು ಹೋರಾಟನ ಹಮ್ಮಿಕೊಂಡಿದ್ದೀವಿ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ, ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ಸೂಚಿಸ್ತಾ ಇದ್ದೇನೆ.
ನಮಸ್ಕಾರ, ನನ್ನ ಹೆಸರು ಜಗದೀಶ್ ಅಂತೇಳಿ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಸಂಘದ ಅಧ್ಯಕ್ಷ. ನಮ್ಮ ಸಂಘದ ಗೌರವಾಧ್ಯಕ್ಷರು ಶ್ರೀಯುತ IPS Bhaskar Rao ಅವರಾಗಿದ್ದಾರೆ. ಏನು ದಿನಾಂಕ 9ನೇ ತಾರೀಕು ಬೆಳಗಾಂ ಚಲೋ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಾರಿಗೆ ನೌಕರರ ಹಿಂಬಾಕಿ ಮತ್ತು ಹೊಸ ವೇತನದ ಹೆಚ್ಚಳದ ವಿಚಾರವಾಗಿ ಸರ್ಕಾರದ ಗಮನ ಸೆಳೆಯಲು ಮತ್ತು ಸರ್ಕಾರಕ್ಕೆ ಸರಿಯಾದಂಥ ರೀತಿಯಲ್ಲಿ ತಿಳಿಸಿ ಹೇಳಲು 9ನೇ ತಾರೀಕು ಎಲ್ಲ ಸಾರಿಗೆ ನೌಕರರು ಬೆಳಗಾಂ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸರ್, ಈಗ ಮೊದಲನೇದಾಗಿ ನೀವು ಪ್ರತಿಭಟನೆಯನ್ನ ಮಾಡೋದಕ್ಕೆ ಮುಂದಾಗಿದ್ದೀರಿ. ಇದೇ ಫಸ್ಟ್ ಟೈಮು ನೀವು ಹೋರಾಟ ಮಾಡ್ತಿಲ್ಲ, ಸಾಕಷ್ಟು ವರ್ಷಗಳಿಂದ ಹೋರಾಟ ಮಾಡ್ತಲೇ ಬರ್ತಿದ್ದೀರಿ. ಅದಕ್ಕೆ ತಕ್ಕಂತ ಯಶಸ್ಸು ಸಿಕ್ಕಿಲ್ವಾ? ಯಾಕಂತ ಹೇಳಿದ್ರೆ ಇನ್ನೂ ಕೂಡ ನಿಮ್ಮ ಹೋರಾಟದ ಹಾದಿ ಬದಲಾಗಿಲ್ಲ, ಎಲ್ಲವೂ ನಮಗೆ ಸಿಕ್ಕಿದೆ ಅನ್ನುವಂತಹ ನೆಮ್ಮದಿ ಕೂಡ ಇಲ್ಲ. ಈ ಬಾರಿಯ ಬೇಡಿಕೆಗಳು ಏನು ಅಂತ?
ಒಂದೇನಂದ್ರೆ ಹೋರಾಟ ಅಂದ್ರೆ ನಿರಂತರವಾಗಿರುತ್ತೆ. ಯಶಸ್ಸು ಸಿಕ್ಕಿದೆ ಅಂತ ಯಾರು ಮಲ್ಕೊಳಕ್ಕಾಗಲ್ಲ. ಹೋರಾಟಗಳು ಹಲವಾರು ಮಜಲುಗಳಿವೆ. ಅದರಿಂದ ಇದುವರೆಗೆ ನಾವೇನು ಹೋರಾಟ ಮಾಡಿದ್ವಿ, ಸಾಕಷ್ಟು ಯಶಸ್ಸು ಗಳಿಸಿದೀವಿ. ಅದರಲ್ಲಿ ಈ ಹೋರಾಟಗಳು ನಾವೇನಿಲ್ಲ ಜಂಟಿಯಾಗಿ ಸೇರ್ಕೊಂಡು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ಆರ್ಥಿಕ ಬೇಡಿಕೆಗಳಿವೆ. ಹಿಂದೆ ಬೊಮ್ಮಾಯಿಯವರ ಕಾಲದಲ್ಲಿ ಒಂದು ಒಪ್ಪಂದ ಆಯಿತು. ಅದರಲ್ಲಿ 38 ತಿಂಗಳ ಅರಿಯರ್ಸ್ ಸರ್ಕಾರ ಕೊಡಬೇಕಾಗಿತ್ತು. ಕೊಡ್ತೇವೆ ಅಂತಲೂ ಅವ್ರು ಹೇಳಿದ್ರು. ಅದಕ್ಕೆ ಬೇಕಾದಂಥ ಕಾನೂನು ರೀತಿ ಕ್ರಮಗಳೆಲ್ಲ ತಗೊಂಡಿದ್ರು. ಆದರೆ ಸರ್ಕಾರ ಬದಲಾವಣೆ ಆಯಿತು. ಈ ಸರ್ಕಾರ ಬಂದ ಮೇಲೆ ನಾವು ಕೇಳಿದ್ವಿ, ಆ 38 ತಿಂಗಳ ಅರಿಯರ್ಸ್ ನಮಗೆ ಕೊಡಬೇಕಪ್ಪ, ಇನ್ನು 1/1/24ರಿಂದ ಹೊಸ ವೇತನ ಒಪ್ಪಂದ ಕೂಡ ಆಗಬೇಕು ಅಂತ ನಾವು ಹೇಳಿದ್ವಿ. ಮತ್ತು ಎಲ್ಲರೂ ಕೂಡ ಫೆಬ್ರವರಿ ಜನವರಿಯಿಂದಲೇ ನಾವು ಮಾತುಕತೆಗೆಲ್ಲ ಹೋಗಿ ಮಾತಾಡಿದ್ದೀವಿ ಅವ್ರ ಹತ್ರ. ಆದರೆ ಸರ್ಕಾರದಿಂದ ಯಾವುದೇ ಒಂದು ಸ್ಪಂದನ ಇಲ್ಲ. ಅವ್ರ ಗಮನ ಸೆಳೆಯೋದಕ್ಕೋಸ್ಕರ ರಾಜ್ಯಾದ್ಯಂತ ಹಲವಾರು ರೀತಿಯ ಪ್ರಚಾರ ಮತ್ತು ಕಾರ್ಯಕ್ರಮಗಳು ನಾವು ಮಾಡಿದ್ದೇವೆ. 9ನೇ ತಾರೀಕು ಕಳೆದ ತಿಂಗಳು ರಾಜ್ಯ ಸಾರಿಗೆ ಸಚಿವರಾದಂಥ ನಮ್ಮ ರಾಮಲಿಂಗಾರೆಡ್ಡಿಯವರನ್ನು ಸಭೆ ಕರೆದಿದ್ದರು, ನಮ್ಮ ಎಲ್ಲರನ್ನೂ ಕರೆದಿದ್ದರು. ಅಲ್ಲಿ ಅವ್ರೇನು ಹೇಳಿದರು, 15 ದಿವಸದಲ್ಲಿ ಚೀಫ್ ಮಿನಿಸ್ಟರ್ ಹತ್ರ ಎಲ್ಲ ಮಾತಾಡಿ ನಿಮ್ಮನ್ನು ಮಾತುಕತೆ ಕರಿತೀವಿ ಅಂತ ಹೇಳಿದರು. ಆ 15 ದಿವಸದ ಗಡುವು ಮುಗೀತು. ಅದರಿಂದ ಮುಖ್ಯವಾಗಿ 38 ತಿಂಗಳ ಬಾಕಿ ಹಣ ಮತ್ತು 1/1/24ರಿಂದ ಹೊಸ ವೇತನ ಒಪ್ಪಂದ ಆಗಬೇಕು ಅನ್ನೋದು ಮೇಯ್ನ್ ಡಿಮಾಂಡ್ಗಳಿವೆ. ಇನ್ನು ಹಲವಾರು ಡಿಮಾಂಡ್ ಇದೆ. ಇವಾಗ ಫಾರಂ 4ಗಳಿರ್ತದೆ, ಮತ್ತು ಇಲ್ಲಿ ಕೆಲಸದ ಮಾಡುವಂಥ ಸಂದರ್ಭದಲ್ಲಿ ಹಿಂಸೆ ಕಿರುಕುಳ ಇದೆ, ಬಾಟಾ ಇನ್ಕ್ರೀಸ್ ಇದೆ, ಬೇಕಾದಷ್ಟು ಬೇರೆ ಬೇರೆ ಡಿಮಾಂಡ್ಗಳಿವೆ. ಮೆಡಿಕಲ್ ಸ್ಕೀಮ್ ಒಳ್ಳೆ ತರಬೇಕು ಅಂತ ನಾವು ಕೇಳಿದ್ದೀವಿ. ಸೊ ಇದೆಲ್ಲ ಡಿಮಾಂಡ್ಗಳು ಹಾಕಿ ಇವಾಗ ಸರ್ಕಾರದ ಗಮನ ತರಲಿಕ್ಕೆ ಈ ಒಂದು ಬೆಳಗಾಂ ಚಲೋ ಇಟ್ಕೊಂಡಿದ್ದೀವಿ ಎಲ್ಲರೂ ಸೇರಿ. ಅದು ಬರುವಂಥ ತಿಂಗಳು 9ನೇ ತಾರೀಕು ಬೆಳಗಾಂ ಚಲೋ. ಅಲ್ಲಿ ನಾವು ಹೋಗೋದು ಸ್ಟ್ರೈಕ್ ನೋಟಿಸ್ ಕೊಡೋದಕ್ಕೆ. ಇದೊಂದು ಸ್ಪಷ್ಟವಾಗಿರಲಿ, ಭಾಷಣಕ್ಕಲ್ಲ ಭಾಷಣ ಮಾಡಿ ಬರೋಕ್ಕಲ್ಲ ಅಥವಾ ಮನವಿ ಕೊಡೋಕ್ಕಲ್ಲ, ಕಾನೂನು ರೀತ್ಯ ಒಂದು ಸ್ಟ್ರೈಕ್ ನೋಟಿಸ್ ಕೊಡಲಿಕ್ಕೆ ನಾವು ಅಲ್ಲಿ ಹೊರಟಿದ್ದೀವಿ. ಏನಂದ್ರೆ ನಮ್ಮ ಬೇಡಿಕೆಗಳು ಇತ್ಯರ್ಥ ಆಗದಿದ್ರೆ ಎಷ್ಟು ದಿವಸದೊಳಗೆ ಸ್ಟ್ರೈಕ್ ಮಾಡ್ತೀವಿ, ಮತ್ತೆ ರಾಜ್ಯಾದ್ಯಂತ ಒಂದು ಬಸ್ಸು ಹೊರಗಡೆ ಬರೋದಿಲ್ಲ. ಈ ಒಂದು ಎಚ್ಚರಿಕೆ ಪತ್ರ ಮತ್ತು ನೋಟಿಸನ್ನು ಕೊಡಲಿಕ್ಕೆ ನಾವು ಅಲ್ಲಿ ಹೋಗ್ತಾ ಇದ್ದೇವೆ. ಮತ್ತೆ 9ನೇ ತಾರೀಕು ಹೆಚ್ಚಿಗೆ ಜನ ಅಲ್ಲಿ ಸೇರೋದಿಲ್ಲ, ಸಾಧ್ಯವಷ್ಟು ಜನ ಬನ್ನಿ ಅಂತ ಕರೆದಿದ್ದೀವಿ. ಯಾವುದೇ ಟ್ರಾಫಿಕ್ ಇಲ್ಲ ಅವತ್ತು ವ್ಯತ್ಯಯ ಆಗಬಾರ್ದು. ಆದ್ದರಿಂದ ಈ ಬೇಡಿಕೆಗಳ ಮೇಲೆ ಇವತ್ತು ಹೋರಾಟ ಮಾಡುವಂಥ ಒಂದು ಪರಿಸ್ಥಿತಿಗೆ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ತಂದಿದ್ದಾರೆ. ಯಾಕೆಂದರೆ ಅವರೇ ಫಿನಾನ್ಸ್ ಮಿನಿಸ್ಟ್ರು, ಅವರೇ ಚೀಫ್ ಮಿನಿಸ್ಟ್ರು, ಅವರು ಡೈರೆಕ್ಷನ್ ಕೊಡದೆ ಇಲ್ಲಿ ಯಾವ ಮಾತುಕತೆಗಳು ಆಗೋದಿಲ್ಲ.
ಸರ್, ಕಳೆದ ಬಾರಿ ಮೀಟಿಂಗ್ ಆದಾಗ್ಲೂ ಕೂಡ ನೀವು ಒಂದಷ್ಟು ಬೇಡಿಕೆಗಳನ್ನ ಪತ್ರದ ಮೂಲಕನೇ ತಿಳಿಸಿದ್ರಿ. ಆದ್ರೂ ಕೂಡ ಸಚಿವರೆಲ್ಲ ಒಂದ್ ಕಡೆ ಅದಕ್ಕೆ ಗೊತ್ತಿಲ್ಲ ಅನ್ನುವಂತಹ ಆನ್ಸರ್ ಅನ್ನ ಕೊಡ್ತಾರೆ. ಯಾಕಂದ್ರೆ ಈ ಹಿಂದೆ ಏನೆಲ್ಲ ಬೇಡಿಕೆಗಳನ್ನ ಇಟ್ಟಿದ್ರಿ, ಜೊತೆಗೆ ಯಾವ್ದೆಲ್ಲ ಈಡೇರಿಕೆ ಆಗಿದೆ ಎಲ್ಲವೂ ಕೂಡ ಅವರಿಗೆ ಗೊತ್ತಿರುವಂತದ್ದು. ಇದೇ ಫಸ್ಟ್ ಟೈಮ್ ಅವರು ಸಾರಿಗೆ ಸಚಿವರಾಗಿ ಕೆಲಸ ಮಾಡ್ತಿಲ್ಲ, ಹಾಗಿದ್ದು ಕೂಡ ಬೇಡಿಕೆಗಳ ಬಗ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಇದು ಅವರು ಹುಬ್ಬಳ್ಳಿಯಲ್ಲಿ ಮಾಧ್ಯಮದ ಸ್ನೇಹಿತರನ್ನ ಅಡ್ರೆಸ್ ಮಾಡಿದಾಗ 38 ತಿಂಗಳ ಅರಿಯರ್ಸು ಬಗ್ಗೆ ಮಾತಾಡಿದ್ದೀವಿ, ಅದು ನಮ್ಮ ಗಮನದಲ್ಲಿದೆ. ಮತ್ತು 1/1/24ರ ಬೇಡಿಕೆ ಅದು ನನಗೆ ಗೊತ್ತಿಲ್ಲ ಅನ್ನೋದನ್ನ ಹೇಳಿದರು ಅಂತ ನಮಗೆ ಸುದ್ದಿಗೆ ಬಂದಿರೋದು. ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದ್ರು ಅವ್ರು ನನಗೆ ಗೊತ್ತಿಲ್ಲ. ಆದರೆ ಒಂದು ವಿಚಾರ ಮಾತ್ರ ನಿಜ, ಈ ಕೀ ಎಲ್ಲ ಸಿದ್ದರಾಮಣ್ಣವ್ರ ಹತ್ರ ಇದೆ, ಚೀಫ್ ಮಿನಿಸ್ಟರ್ ಹತ್ರ, ಫಿನಾನ್ಸ್ ಮಿನಿಸ್ಟರ್ ಕೂಡ ಅವರು. ಅದರಿಂದ if transport minister ಹಂಗೆ ಹೇಳಿದರೆ ಅವರು ಒಂದು ನಿಸ್ಸಹಾಯಕತೆ ತೋರಿಸುತ್ತೆ. ಅದು ಚೀಫ್ ಮಿನಿಸ್ಟ್ರು ಇಲ್ಲ ಅವ್ರು ಕೋಆಪ್ರೇಟ್ ಮಾಡ್ತಿಲ್ಲ ಅಥವಾ ನಮ್ಮನ್ನು ಗಮನ ತಗೊಂಡಿಲ್ಲ, ಅವ್ರ ಶಕ್ತಿ ಯೋಜನೆಯನ್ನು ಭಾಳ ಯಶಸ್ವಿಯಾಗಿ ನಾವು ಜಾರಿಗೆ ತಂದರೂ ಕೂಡ ನಮ್ಮ ಬಗ್ಗೆ ಅವ್ರು ಗಮನ ಕೊಟ್ಟಿಲ್ಲ ಅನ್ನೋ ವಿಚಾರ ಆ ಒಂದು ಸ್ಪಷ್ಟವಾಗಿ ನಮ್ಗೆ ಅರ್ಥ ಆಗುತ್ತೆ. ಅದೇ ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಜವಾಬ್ದಾರಿ ಅಂತ ಹೇಳೋದಿಲ್ಲ, ಏನು ಫಲಿತಾಂಶ ಬಂದಿಲ್ಲ ಅನ್ನೋ ದೃಷ್ಟಿಯಲ್ಲಿ ಹೇಳಿರ್ಬೋದು. ಬೆಟರ್ ಇವಾಗ ಹಾಸ್ಪಿಟ್ಲಿಂದ ಬಂದಿದ್ದಾರೆ, ಅವ್ರನ್ನೇ ತಾವು ಕೇಳ್ಬೋದು ಅದನ್ನು.
ಓಕೆ ಸರ್, ಈಗ ಸಾಕಷ್ಟು ಪ್ರತಿಭಟನೆಗಳನ್ನ ಮಾಡಿದಿರಿ, ಸಾಕಷ್ಟು ಜನ ಪ್ರತಿಭಟನಾಕಾರರನ್ನ ಕೂಡ ಸರ್ಕಾರ ನೋಡಿದೆ, ಅಂದ್ರೆ ನಿಮ್ಮ ಕಾರ್ಮಿಕ ಸಂಘಟನೆಯಲ್ಲಿ ಕೆಲಸ ಮಾಡ್ತಿರುವಂತವ್ರನ್ನ. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ನೀವು ಕೊಡ್ತಾ ಇರುವಂತಹ ಬೇಡಿಕೆಗಳು ಸಂಪೂರ್ಣವಾಗಿ ಈಡೇರ್ತಿಲ್ಲ. ಹಾಗಾಗಿ ಮತ್ತೆ ಮತ್ತೆ ಪ್ರತಿಭಟನೆ ಹಾದಿಯನ್ನ ಹಿಡಿಬೇಕಾಗಿ ಬರ್ತಾ ಇದೆ. ಸೊ ಈ ಬಾರಿ ಪ್ರತಿಭಟನೆಯಲ್ಲಿ ಪ್ರಮುಖ ಬೇಡಿಕೆಗಳು ಏನು, ಎಷ್ಟು ಬೇಡಿಕೆಗಳಿದೆ ಅಂತ?
ಈ ಪ್ರಮುಖವಾಗಿ ನಾವು ಹೆಚ್ಚು ಕಮ್ಮಿ 10 ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದೆ ಮತ್ತು ಆಳ್ದವ್ರ ಮುಂದೆ ಇಟ್ಟಿದ್ದೇವೆ. ಅದು ಪ್ರಮುಖವಾದ 3 ಬೇಡಿಕೆಗಳಂದ್ರೆ, ಒಂದು ಕಳೆದ 1/1/20ರಿಂದ ಏನು ನಮಗೆ ವೇತನ ಪರಿಷ್ಕರಣೆ ಆಗಿತ್ತು, 1/1/23ರಿಂದ 28, ಅಲ್ಲ 1/1/20ರಿಂದ 28 23ವರೆಗಿನ 38 ತಿಂಗಳ ಅರಿಯರ್ಸ್ ಬಾಕಿಯನ್ನು ಅವರು ಕೊಟ್ಟಿಲ್ಲ.
ಎರಡನೇದು, 1/1/24ರಿಂದ ಹೊಸ ವೇತನ ಒಪ್ಪಂದ ಮತ್ತೆ ಜಾರಿ ಬರಬೇಕಾಗಿದೆ. ಅದನ್ನು ನಾವು 25/1/24ರಿಂದನೇ ನಾವು ಆಡಳಿತ ವರ್ಗಕ್ಕೆ ಒಂದು ಸರ್ಕಾರಕ್ಕೆ ಬೇಡಿಕೆ ಸಲ್ಲಿಸಿದ್ದೇವೆ. ಅದುವರೆಗೂ ಇದ್ರ ಬಗ್ಗೆ ಯಾವುದಕ್ಕೂ ಒಂದು ಒಂದು ಮಾತುಕತೆ ಸ್ಪಂದಿಸಿಲ್ಲ ಅವರು. ಬರೀ ಕೇವಲ ಮುಗ್ಗು ತುಪ್ಪ ಹಚ್ಚುವ ಒಂದು ಕೆಲಸವನ್ನು ಅವರು ಮಾಡ್ತಿದ್ರೆ ಹೊರತು ಯಾವುದೋ ಒಂದು ಸ್ಪಷ್ಟವಾದ ನಿಲುವನ್ನ ಸರ್ಕಾರ ಅಲ್ಲಿ ಆಡಳಿತ ವರ್ಗ ನಮ್ಮ ಕಾರ್ಮಿಕರಿಗೆ ತಿಳಿಸ್ತಾ ಇಲ್ಲ ಅದನ್ನ. ಅದ್ರ ಬಗ್ಗೆ ನಮ್ದು ಬಹಳಷ್ಟು ಆಕ್ರೋಶ ಇದೆ. ಮೂರನೇದಂದ್ರೆ ನಮ್ಮ ನಿವೃತ್ತ ನೌಕರರಿಗೆ ಏನು 1/1/20, 28 2 23ರವರೆಗೆ ಯಾರು ನಿವೃತ್ತರಾಗಿದ್ರು, 1/1/20ರ ವೇತನ ಪರಿಷ್ಕರಣೆ ಅವ್ರಿಗೆ ಅನ್ವಯಿಸಿಲ್ಲ. ಅದು ಕೂಡ ಸಾಕಷ್ಟು ಪ್ರತಿಭಟನೆ ಮಾಡಿದ್ದಾರೆ. ಪಾಪ ನಿವೃತ್ತ ನೌಕರರು ಬೇಸತ್ತಿದ್ದಾರೆ ಆ ವಿಷಯದ ಬಗ್ಗೆ. ಸುಮಾರು ಸುಮಾರು ಸಲ ಅವರು ಮೂರ್ನಾಲ್ಕು ಬಾರಿ ಇಲ್ಲೇ ಫ್ರೀಡಂ ಪಾರ್ಕಲ್ಲಿ ಬಂದು ಧರಣಿಯಲ್ಲಿ ಕೂತು ಪ್ರತಿಭಟನೆ ಮಾಡಿದ್ದಾರೆ. ನಮ್ಮ ಆಡಳಿತ ವರ್ಗ ಮಿನಿಸ್ಟರ್ಗಳವರು ಈಗ ಕೊಡ್ತೀವಿ, ಆಗ ಕೊಡ್ತೀವಿ ಅಂತ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದಾರೆ. ಆದ್ರೂ ಕೂಡ ಇವತ್ತು ನವೆಂಬರ್ 30ರೊಳಗಡೆ ಕೊಡ್ತೀವಿ ಅಂತ ಏನೋ ಭರವಸೆನ ಕೊಟ್ಟಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಈಡೇರಿಸೋ ಅನ್ನೋ ಗೊತ್ತಿಲ್ಲ. ಜೊತೆಗೆ ಈ 38 ತಿಂಗಳ ಅರಿಯರ್ಸ್ ಏನಿದೆ, ಅದು ನಮ್ಮ ಏನು ಏಕ ಸದಸ್ಯ ಸಮಿತಿ ಏನಂತ ಮಾಡಿದ್ರು ಶ್ರೀನಿವಾಸ ಮೂರ್ತಿ ಅವರ ಕಮಿಟಿಗೆ, ಅದಕ್ಕೆ ವಹಿಸ್ಬಿಟ್ಟಿದ್ದಾರೆ ಜವಾಬ್ದಾರಿನ. ನನಗಂತ ಅರ್ಥ ಆಗಿಲ್ಲ, ಅವರು ಶ್ರೀನಿವಾಸ ಮೂರ್ತಿ ಅವರ ಕಮಿಟಿಗೂ ನಮ್ಮ ಅರಿಯರ್ಸ್ ಕೊಡೋದಕ್ಕೂ ಏನು ಸಂಬಂಧ ಇದೆ ನನಗೆ ಗೊತ್ತಿಲ್ಲ. ಇದುವರೆಗೂ ಸಾರಿಗೆ ಸಂಸ್ಥೆನಲ್ಲಿ ಅರಿಯರ್ಸ್ ಬಗ್ಗೆ ಆಡಳಿತ ವರ್ಗನೇ ಒಂದು ತೀರ್ಮಾನ ತೆಗೆದುಕೊಳ್ತಾ ಇದ್ದದ್ದು, ಆಡಳಿತ ವರ್ಗನೇ ಅದು ಅರಿಯರ್ಸ್ನ ಕೊಡ್ತಾ ಇದ್ರು. ಇದನ್ನ ನಾವು ಸರ್ಕಾರಕ್ಕೆ ಅದನ್ನ ವಹಿಸಿದ್ದಾರೆ. ಬಹುಶಃ ಅವರು ಸಾರಿಗೆ ಸಂಸ್ಥೆಗಳು ಇವತ್ತು ಆರ್ಥಿಕ ನಷ್ಟದಲ್ಲಿ ಸಾಕಷ್ಟು ನಷ್ಟ ಆಗ್ತಾ ಇದೆ, ಬರ್ಸಕ್ಕಾಗೋದಿಲ್ಲ ಅಂತ ಕಾರಣ ಇರ್ಬೋದು. ಅದನ್ನ ಅನುದಾನನ ಸರ್ಕಾರದ ಬರ್ಲಿ ಅನ್ನೋ ಒಂದು ಅರ್ಧ ಇರ್ಬೋದು. ಅದು ಕೂಡ ಅದನ್ನ ಆ 38 ತಿಂಗಳ ಅರಿಯರ್ಸ್ ಬಗ್ಗೆ ಸ್ಪಷ್ಟವಾದ ನಿಲುವನ್ನ ಇವತ್ತು ಸರ್ಕಾರ ಅದನ್ನ ಮಾಡ್ತಾ ಇಲ್ಲ. ಶ್ರೀನಿವಾಸ ಮೂರ್ತಿ ಅವ್ರ ಕಮಿಟಿಯವರು ಆಲೇ ರಿಪೋರ್ಟ್ ಕೊಟ್ಟಲ್ಲ ಒಂದು ವರ್ಷ ಆಗಿದೆ. ಅದ್ರ ಬಗ್ಗೆ ಇದುವರೆಗೂ ಕೂಡ ನಮ್ಮ ಜಂಟಿ ಕ್ರಿಯಾ ಸಮಿತಿ ಜೊತೆ ಯಾವುದೇ ರೀತಿ ಚರ್ಚೆ ಆಗಿಲ್ಲ. ಆ ರಿಪೋರ್ಟ್ ಅಲ್ಲಿ ಏನಿದೆ ಅಂತ ಅಂಶವೂ ಕೂಡ ನಮ್ಗೆ ಗೊತ್ತಿಲ್ಲ. ಅದನ್ನ ಸರ್ಕಾರದ ಸ್ಪಷ್ಟಪಡಿಸಬೇಕಾಗತ್ತೆ. ಏನು ಸರ್ಕಾರ ಆಗಲಿ, ಆಡಳಿತ ವರ್ಗ ಆಗಲಿ, ಅದನ್ನ ಸ್ಪಷ್ಟಪಡಿಸಿದ್ರೆ ನಾವು across the table we can discuss and finalise it. Logic ಎಂಡಿರ್ಬೇಕು ಯಾಕಲ್ವಾ? ಲಾಜಿಕ್ ಎಂಡಿಲ್ಲ. ಆ ಲಾಜಿಕ್ ಎಂಡ್ ಇಲ್ದವ್ರೆ ಏನಾಗುತ್ತೆ, ನಮಗೂ ಕಾರ್ಮಿಕರು ಸಾಕಷ್ಟು ಆಕ್ರೋಶಗೊಂಡಿದ್ದಾರೆ. ಅದನ್ನ ಕಾರ್ಮಿಕರು ನಮಗೆ ಸಾಕಷ್ಟು ಒತ್ತಡ ಇದೆ, ಏನೋ ಒಂದು ತೀರ್ಮಾನ ಮಾಡಬೇಕಾಗುತ್ತೆ ಅಂತೇಳಿ. ಆ ಒತ್ತಡಕ್ಕೆ ನಾವು ಮಣಿಲೇಬೇಕಾಗತ್ತೆ ನಮ್ಮ ಸಂಘಟನೆಗಳು. ಆ ಒಂದು ಕಾರಣದಿಂದನೇ ಇವತ್ತು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡೋಕ್ಕೋಸ್ಕರ, ಆದ್ರೂ ಎಚ್ಚರಿಕೆ ಕೊಡೋಕ್ಕೋಸ್ಕರ ನಾವು ಬೆಳಗ್ಗೆ ಚಲೋ ಮಾಡ್ತಾ ಇದ್ದೇವೆ. ಅದಕ್ಕೆ ಸ್ಪಂದಿಸ್ತಾ ಹೋದ್ರೆ ಮುಂದೆ ಏನಾಗುತ್ತೆ ಅನಾಹುತಗಳು, ಆ ಅನಾಹುತಗಳಿಗೆಲ್ಲ ಸಂಪೂರ್ಣವಾಗಿ ಸರ್ಕಾರನೇ ಮತ್ತು ಆಡಳಿತ ವರ್ಗಗಳೇ ಜವಾಬ್ದಾರಿ ಅನ್ನೋದು ಮಾತನ್ನ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್, ಈಗ ಸಾರಿಗೆ ನೌಕರರು ಸಾಕಷ್ಟು ಬಾರಿ ಪ್ರತಿಭಟನೆ ಮುಂದಾಗ್ತಾರೆ. ಬಟ್ ಪ್ರತಿ ಬಾರಿ ಪ್ರತಿಭಟನೆ ಅಂತ ಹೆಸರು ಬಂದಾಗ್ಲೂ ಕೂಡ ಒಂದು ಮಾತು ಕೇಳಿ ಬರುತ್ತೆ, ಎಲ್ಲೋ ಒಂದ್ ಕಡೆ ಸಾರಿಗೆ ನೌಕರರ ಸಂಘಟನೆಗಳೇನಿದೆ ಇಲ್ಲಿ ಸಮನ್ವಯತೆ ಇಲ್ಲ, ನೌಕರರ ಮಧ್ಯೆ ಸಮನ್ವಯತೆಯ ಕೊರತೆ ಇದೆ. ಯಾಕಂತ ಹೇಳಿದ್ರೆ ಒಬ್ರು ಒಂದು ಬೇಡಿಕೆಯನ್ನ ಕೇಳ್ತಾ ಇದ್ರೆ ಇನ್ನೊಬ್ರು ಅದನ್ನ ವಿರೋಧಿಸ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು ಬರುತ್ತೆ. ಅದೇ ಕಾರಣಕ್ಕೆ ನಿಮ್ಮ ಪ್ರತಿಭಟನೆಗಳಿಗೆ ಯಶಸ್ಸು ಸಿಗೋದಿಲ್ಲ ಅನ್ನುವಂತಹ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬರುತ್ತೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ? ಜೊತೆಗೆ ಈ ಸಾರಿಗೆ ನೌಕರರು ಏನ್ ಮುಷ್ಕರದಲ್ಲಿ ಅಥವಾ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು, ಅವ್ರಿಗೆ ಯಾವ ರೀತಿ ಸಂದೇಶವನ್ನ ಕೊಡ್ತೀರಿ ಅಂತ?
ಮೇಡಮ್, ಇಲ್ಲಿ ಸಮನ್ವಯದ ಕೊರತೆ ಅಂತಂದ್ರೆ ನಾವು ಸರ್ಕಾರದ ಮುಂದೆ ಕೇಳ್ತಾ ಇರ್ತಕ್ಕಂಥದ್ದು ವೇತನದ ಹೆಚ್ಚಳದ ವಿಚಾರವಾಗಿ ಮತ್ತು ವೇತನ ಪರಿಷ್ಕರಣೆ ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ನಾವು ಕೇಳ್ತಾ ಇದ್ದೀವಿ. ಹಿಂದೆ ಹಲವಾರು ಸಂಘಟನೆಗಳು ಹಲವಾರು ಬೇಡಿಕೆಗಳನ್ನಿಟ್ಟು ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಅದ್ಯಾವುದನ್ನು ಸಹ ಸರ್ಕಾರ ಮಾಡಲ್ಲ ಅಂತೇಳಿ ಸರಾಸಗಟಾಗಿ ತಿರಸ್ಕಾರ ಮಾಡಿದೆ. ಹಾಗಾಗಿ ನಾವು ಆ ವಿಚಾರನ ಎತ್ಕೊಂಡು ಇವತ್ತು ಕಾರ್ಮಿಕರ ಮುಂದೆ ಹೋಗ್ತಾ ಇಲ್ಲ. 1-1-2020ರಲ್ಲಿ ಏನು ಹೋರಾಟಗಳು ನಡೆದಿತ್ತು, ಆ ಹೋರಾಟದ ವಿಚಾರದಲ್ಲೂ ಸಹ ನಾವು ಮುಂಚೂಣಿಯಲ್ಲಿ ಇದ್ದಂಥ ವ್ಯಕ್ತಿಗಳೇ. ಆದರೆ ಅವತ್ತು ಇದ್ದಂಥ ಬಿಜೆಪಿ ಸರ್ಕಾರ ಎಂದೂ ಸಹ ಸರ್ಕಾರಿ ನೌಕರನ್ನ ಮಾಡ್ತೀನಿ, 6ನೇ ವೇತನದ ಆಯೋಗದ ಮಾದರಿ ಸಂಬಳ ಕೊಡ್ತೀನಿ ಅಂತಕ್ಕಂಥ ವಿಚಾರವನ್ನು ಎಲ್ಲೂ ಸಹ ಘಂಟಾಘೋಷವಾಗಿ ಹೇಳಿರಲಿಲ್ಲ. ಆಗುದಿಲ್ಲಪ್ಪ, ನಿಮ್ಗೆ ಎಷ್ಟು ಸಂಬಳ ಬೇಕಾದ್ರೂ ಜಾಸ್ತಿ ಮಾಡ್ಕೊಡ್ತೀವಿ, ಅದನ್ನ ನೀವು ವೇತನ ಪರಿಷ್ಕರಣೆ ಮುಖಾಂತರನೇ ತೆಗೆದುಕೊಳ್ಳಿ ಅಂತಕ್ಕಂಥ ವಿಚಾರವನ್ನ ಹೇಳ್ದಂಥ ಸಂದರ್ಭದಲ್ಲಿ ನಾನು ಅವತ್ತಿನ ಸಂಘಟನೆ ಮುಂಚೂಣಿನಲ್ಲಿದ್ದಂಥ ಒಬ್ಬ ನಾಯಕ ಆಗಿ ಹೇಳ್ತಾ ಇದ್ದೀನಿ. ಆದ್ರೆ ಇವತ್ತು ನಾವು ಎಂಪ್ಲಾಯಿಗಳಿಗೆ ಏನು ಹೇಳ್ತಾ ಇದ್ದೀವಿ, ದಯಮಾಡಿ ಎಲ್ಲ ಸನ್ಮಾನ್ಯ ಅನಂತ್ ಸುಬ್ರಾವ್ ಇರ್ಬೋದು, ಸರ್ಮಾಜಿರ್ ಇರ್ಬೋದು, ಭಾಸ್ಕರ್ ಅವರು ಇರ್ಬೋದು, ಎಲ್ಲರೂ ಸಹ ಹಲವಾರು ಮುಷ್ಕರಗಳನ್ನ ನೋಡಿದ್ದಾರೆ, ಹಲವಾರು ಎಂಪ್ಲಾಯಿಗಳ ಕಷ್ಟ ಸುಖದಲ್ಲಿ ಪಾಲುದಾರರಾಗಿದ್ದಾರೆ. ಈ ಮುಷ್ಕರ ನಾವು ಮುಷ್ಕರ ಮಾಡಬೇಕು ಅಂತ ಹೋಗಿ ನಿಂತಿರ್ತಕ್ಕಂಥದ್ದಲ್ಲ. ಸರ್ಕಾರ ನಮಗೆ ಕೊಡಬೇಕಾದಂಥ ಸೌಲಭ್ಯವನ್ನ ತಾರತಮ್ಯ ಮಾಡಿ ಮತ್ತೆ ಹಲವಾರು ತಿಂಗಳುಗಳಿಂದ ನಮ್ಮನ್ನ ಕಾಯಿಸ್ತಾ ಇರೋದಕ್ಕೋಸ್ಕರ ನಾವು ಸರ್ಕಾರದ ಬಾಗಿಲನ್ನ ತಟ್ತಾ ಇದ್ದೀವಿ. ಎಂಪ್ಲಾಯಿಗಳಿಗೆ ಇವಾಗಲೂ ಹೇಳ್ತಾ ಇದ್ದೀವಿ, 38 ತಿಂಗಳ ಹಿಂಬಾಕಿ ಮತ್ತೆ ಹೊಸದಾಗಿ 12 ತಿಂಗಳು ಏನು ಇವಾಗ ಬರ್ತಾ ಇದೆ ಅದನ್ನ ಅದು ಆದಷ್ಟು ಬೇಗ ಪಡ್ಕೋಬೇಕು. ಮತ್ತೆ ಇನ್ನು ಜಾಸ್ತಿ ದಿನ ಆದರೆ ಮತ್ತಷ್ಟು ಇನ್ನು ಹೆಚ್ಚಳದ ಅಮೌಂಟನ್ನು ಸರ್ಕಾರ ಕೊಡಬೇಕಾಗುತ್ತೆ ಅಂತಕ್ಕಂಥ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಮತ್ತೆ ಮೆಡಿಕಲ್ ಸ್ಕೀಮ್ ಅಂತ ವಿಚಾರಗಳನ್ನ ಇಟ್ಕೊಂಡು ಮೂರು ಸ್ಕೀಮನ್ನ ಮೂರೇ ಮೂರು ವಿಚಾರಗಳನ್ನ ಇಟ್ಕೊಂಡು ಇವತ್ತು ಸರ್ಕಾರದ ಮುಂದೆ ಹೋಗ್ತಾ ಇರ್ತಕ್ಕಂಥದ್ದು. ಒಂದು ಮೆಡಿಕಲ್ ಸ್ಕೀಮು, 38 ತಿಂಗಳ ಹಿಂಬಾಕಿ, ಮತ್ತೆ ಹೊಸ ವೇತನ ಹೆಚ್ಚಳ ವಿಚಾರವಾಗಿ. ಹಾಗಾಗಿ ಇವತ್ತು ನಮ್ಮ ಏನು ಜಂಟಿ ಸಮಿತಿ ಅಂತಕ್ಕಂಥ ಸಂಘಟನೆ ಏನಿದೆ, ಸಂಘಟನೆಯಲ್ಲಿ ಹಲವಾರು ಹಿರಿಯ ನಾಯಕರುಗಳಿದ್ದಾರೆ, ಹಲವಾರು ಮುಷ್ಕರಗಳನ್ನ ನೋಡಿದ್ದಾರೆ, ಹಲವಾರು ಕಾನೂನು ರೀತಿಯ ಕ್ರಮಗಳನ್ನ ಎದುರಿಸಿದ್ದಾರೆ. ಯಾವುದೇ ರೀತಿಯಲ್ಲಿ ಕಾರ್ಮಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ನಡ್ಕೋತಾರೆ ಅಂತಕ್ಕಂಥ ಒಂದು ವಿಚಾರವನ್ನ ನಾನು ಕಾರ್ಮಿಕರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಸರ್ಕಾರ ಮತ್ತೆ ಏನು ಮ್ಯಾನೇಜ್ಮೆಂಟ್ ಹೆಜ್ಜೆ ಇಕ್ಕತ್ತೆ, ಅದ್ರ ಮೇಲೆ ನಾವು ಮುಷ್ಕರದ ಹಾದಿಯನ್ನು ಹಿಡಿಬೇಕಾಗುತ್ತೆ ಅಂತಕ್ಕಂಥದ್ದನ್ನ ನಾನು ಕಾರ್ಮಿಕರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಓಕೆ ಸರ್, ಈಗ ನೀವು ಕರೆ ಕೊಟ್ಟಿರುವಂತಹ ಪ್ರತಿಭಟನೆಗೆ ಯಾವ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀರಿ? ಯಾಕಂತ ಹೇಳಿದ್ರೆ ನಿಮ್ಮ ಅಧ್ಯಕ್ಷರು IPS officer ಆಗಿದ್ದಂತಹ ಭಾಸ್ಕರ್ ರಾವ್ ಅವರು, ಸೊ ಅವರ ಒಂದು ನಿರ್ದೇಶನದಲ್ಲಿ ಯಾವ ರೀತಿ ಸಿದ್ಧತೆಗಳು ನಡೀತಾ ಇದೆ ಅಂತ?
ಮೇಡಮ್, ಇವಾಗ ನಮ್ಮ IPS Bhaskar Rao ಅವರು ಇದ್ರೂ ಸಹ ಸಾರಿಗೆ ಸಂಸ್ಥೆನಲ್ಲಿ ಅವರು IPS ಅಧಿಕಾರಿಯಾಗಿ SND ಆಗಿ ಕೆಲಸ ಮಾಡಿದ್ದಾರೆ. ಸುಮಾರು 4 ವರ್ಷಗಳ ಅನುಭವ ಇದೆ ಅವರು. ಮತ್ತೆ ನಮ್ಮ ಅನಂತ್ ಸುಬ್ರಾವ್ ಅವರು, ಮತ್ತೆ ಶರ್ಮಾಜಿ ಸಾಹೇಬರು, ಮತ್ತೆ ರೇವಪ್ಪ ಅವರು, ಈ ಥರದವ್ರು ಎಲ್ಲರೂ ಇದ್ದಾರೆ. ಅವರ ಎಲ್ಲ ಅನುಭವಗಳನ್ನು ಸಹ ಸಾರಿಗೆ ಸಂಸ್ಥೆ ಒಳಗಡೆ ಏನೆಲ್ಲ ವಿಚಾರಗಳಿದೆ ಮತ್ತೆ ಯಾವ್ಯಾವ ವಿಚಾರಗಳಲ್ಲಿ ಸಾರಿಗೆ ಸಂಸ್ಥೆಗೆ ನಷ್ಟಗಳಾಗಿದೆ, ಆದಾಯ ಬರುತ್ತೆ ಅಂತಕ್ಕಂಥ ಎಲ್ಲ ವಿಚಾರಗಳನ್ನು ಸಹ ಕಾರ್ಮಿಕರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನ ನಾವು ಪ್ರತಿ ಗೇಟ್ ಮೀಟಿಂಗ್ ಮಾಡೋದ್ರ ಮುಂದೆ, ಡಿವಿಷನ್ ಮುಂದೆ, ಮತ್ತೆ TTMCಗಳಲ್ಲಿ ಮತ್ತೆ ಏನು ವರ್ಕ್ಶಾಪ್ಗಳಿದೆ ಎಲ್ಲ ಕಾರ್ಮಿಕರಿಗೂ ತಿಳಿಸ್ತಕ್ಕಂಥ ಕೆಲಸವನ್ನ ಮಾಡಿ ಯಾವುದೇ ರೀತಿಯಲ್ಲೂ ಕಾರ್ಮಿಕರಿಗೆ ಅನ್ಯಾಯ ಆಗಬಾರ್ದು ಈ ಬಾರಿ ಮುಷ್ಕರದಿಂದ. ನಾವು ಮುಷ್ಕರ ಮಾಡಕ್ ಕೊಟ್ಟಿರ್ತಕ್ಕಂಥದ್ದು ದಯಮಾಡಿ ನಮಗೆ ಬೇಕಾಗಿರ್ತಕ್ಕಂಥ ಹಕ್ಕುಗಳನ್ನ ನೀವು ದಯಮಾಡಿ ಬೇಗ ಪಾಲನೆ ಮಾಡಬೇಕು, ನಮಗೆ ಜಾರಿ ಮಾಡಬೇಕು ಅಂತಕ್ಕಂಥ ವಿಚಾರ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಭಾಸ್ಕರ್ ಅವರವರು ಮತ್ತೆ ಅನಂತ್ ಸುಬ್ರಾವ್ ಎಲ್ಲರೂ ಹಿರಿಯ ಸಂಘಟನೆಯವರೆಲ್ಲ ಕೂತು ಯಾವುದೇ ರೀತಿಯಲ್ಲಿ ಕಾರ್ಮಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಏನು ವೇತನ ಹೆಚ್ಚಳ ಮತ್ತೆ ವೇತನ ಹಿಂಬಾಕಿ ಇದೆ ಅದನ್ನ ಜಾರಿ ಮಾಡಿಸ್ತಾರೆ ಅಂತಕ್ಕಂಥ ವಿಚಾರವನ್ನ ನಾನು ಎಲ್ಲ ಸಮಸ್ತ ಕಾರ್ಮಿಕರಿಗೆ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಓಕೆ.
ಸರ್, ನೀವೇ ಹೇಳಿದ್ರಿ ನಾವು ಡಿಸೆಂಬರ್ 9ನೇ ತಾರೀಕು ಡೈರೆಕ್ಟ್ ಆಗಿ ಹೋಗಿ ನೋಟಿಸ್ ಕೊಡ್ತೀವಿ, ಯಾವುದೇ ರೀತಿಯ S, strike notice, ಮನವಿಯನ್ನ ಮಾಡ್ತಾ ಇರೋದಲ್ಲ, ಇದು ಆರ್ಡರ್ ಪಾಸ್ ಮಾಡೋ ರೀತಿಯಲ್ಲಿ ನೋಟಿಸ್ ಅನ್ನ ಕೊಡ್ತೀವಿ.
Strike notice.
ಒಂದು ವೇಳೆ ಇದನ್ನ ಕೂಡ ಧಿಕ್ಕರಿಸಿದ್ರೆ ನಮ್ಮ ಮುಂದಿನ ಹೋರಾಟ ಭೀಕರವಾಗಿರತ್ತೆ, ನಾವ್ ಏನ್ ಸ್ಟೆಪ್ ತೆಗೆದುಕೊಳ್ತೀವಿ ಅದು ಅವರಿಗೂ ಕೂಡ ಗೊತ್ತಾಗೋದಲ್ಲ ಅನ್ನುವಂತಹ ರೀತಿಯಲ್ಲಿ ನೀವು ಹೇಳಿದ್ರಿ. ಸೊ ಒಂದು ವೇಳೆ ಈಗ್ಲೂ ಕೂಡ ಅವರಿಂದ ಒಂದು ಒಳ್ಳೆ ರೆಸ್ಪಾನ್ಸ್ ಬರ್ಲಿಲ್ಲ ಅಂದ್ರೆ ಸರ್ಕಾರದ ಕಡೆಯಿಂದ ಅಂತ ಅಂದ್ರೆ ಮುಂದಿನ ಹೆಜ್ಜೆ ಯಾವ ರೀತಿ ಇರತ್ತೆ?
ಇವಾಗ ನೋಡಿ, ನಾನು ಎ ಬಾರ್ನ್ ಆಪ್ಟಿಮಿಸ್ಟು, ಎಂದೂ ಕೂಡ ಭರವಸೆಗಳನ್ನ ಕಳ್ಕೊಂಡಿಲ್ಲ. ಯಾಕೆ ಅಂತ ಹೇಳಿದ್ರೆ, ನನಗೆ 1,15,000 ಜನ ಯಾರು ಕೆಲಸ ಮಾಡ್ತಾರೆ ಈ ಸಂಸ್ಥೆಯಲ್ಲಿ, ಅವ್ರ ಬಗ್ಗೆ ಅಪರಿಮಿತವಾದಂಥ ಭರವಸೆ ಇದೆ, ಒಂದನೇದು. ಎರಡನೇದು, ಈಗ ಸಂಘಟನೆಗಳು ಎಷ್ಟೇ ಇರಬಹುದು, ನನಗನ್ಸುತ್ತೆ ಅದು ಲೆಕ್ಕಕ್ಕೆ ಬರೋದಿಲ್ಲ ಅಂತ. ಕಾರಣ ಏನಂದರೆ, ಇಡೀ ನೌಕರರ ಸಮೂಹದಲ್ಲಿ ತಮಗೆ ಅನ್ಯಾಯ ಆಗಿದೆ ಅನ್ನುವಂಥ ಒಂದು ಕಿಚ್ಚು ಇವತ್ತಿದೆ. ಆದ್ದರಿಂದ ಒಂದು ರಥ, ಹೋರಾಟದ ರಥ ಇವತ್ತು ಹೊರಟು ಬಿಟ್ಟಿದೆ. ಆ ರಥಕ್ಕೆ ಯಾರು ಅಡ್ಡ ಬರೋಕ್ಕೆ ಹೋದರೆ ಅವ್ರನ್ನ ಗಾಲಿಗೆ ಸಿಕ್ಕಾಕೊಳ್ತಾರೆ. ಆದ್ದರಿಂದ ಎಲ್ಲರೂ ಕೂಡ ಸ್ಟ್ರೈಕ್ ಮಾಡ್ತಾರೆ. ಯಾರೂ ಸ್ಟ್ರೈಕ್ ವಿರೋಧ ಮಾಡಿ ಬದುಕಕ್ಕಾಗಲ್ಲ ಇವತ್ತು, ಅದೊಂದು ವಿಶ್ವಾಸ ಇದೆ. ಆದರೆ ಸರ್ಕಾರದ ಕೈಲಿದೆ, ಸ್ಟ್ರೈಕ್ ಆಗಬೇಕೋ ಬೇಡೋ ಅನ್ನೋದು ಸಿದ್ದರಾಮಯ್ಯನವ್ರ ಕೈನಲ್ಲಿದೆ, ನಮ್ಮ ಕೈನಲ್ಲಿಲ್ಲ. ನಮ್ಮ ಕೈಲಿರೋದೇ ನೋಟಿಸ್ ಕೊಡೋದು, ವಾರೆಂಟ್ ಹಾಕ್ತೀವಿ, ಸಿದ್ದರಾಮಯ್ಯನವರೇ ನೀವು ನಮ್ಮ ಸಮಸ್ಯೆಗಳನ್ನೇ ಕೊಟ್ಟಿದ್ದೀವಿ, ಅದನ್ನು ಬಗೆಹರಿಸ್ತಾ ಇದ್ರೆ ನಾವು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ 9ನೇ ತಾರೀಕು ನೋಟಿಸ್ ಕೊಡ್ತೀವಿ. ಅಷ್ಟರೊಳಗೆ ಅವರೆಲ್ಲ ಬಗೆಹರಿಸಿದ್ರೆ ವೆಲ್ ಆ್ಯಂಡ್ ಗುಡ್, ಬಗೆಹರಿಸಿದ್ರೆ ಮುಷ್ಕರ ಮಾಡ್ತೀವಿ. ಆ ಮುಷ್ಕರವನ್ನು ಒಡೆದು ಸರ್ಕಾರ ಇವರು ನಡೆಸೋದು ಕಷ್ಟ ಆಗುತ್ತೆ. ಯಾಕೆಂದರೆ 66 ಲಕ್ಷ ಜನ ಹೆಣ್ಣು ಮಕ್ಕಳು ಓಡಾಡ್ತಾರೆ ದಿವಸ, ಅವ್ರ ಶಾಪ ಸಿದ್ದರಾಮಯ್ಯ ತಪ್ಪುತ್ತೆ, ತಲುಪುತ್ತೆ, ತಪ್ಪುತ್ತೆ, ತಟ್ಟುತ್ತೆ. ಇನ್ನು ಹಲವಾರು ದೇವರುಗಳು ಹೋಗಿ ಶುರು ಮಾಡಿದ ಸಿದ್ದರಾಮಯ್ಯವರು, ಆ ದೇವ್ರ ಶಾಪ ಎಲ್ಲ ತಪ್ಪುತ್ತೆ. ಆದ್ರಿಂದ ನನಗನ್ಸುತ್ತೆ ಆ ದುಸ್ಸಾಹಸಕ್ಕೆ ಸರ್ಕಾರ ಹೋಗೋದಿಲ್ಲ. ಹೋದರೆ ಕೆಲಸಗಾರ ತಯಾರಿದೆ. ಇವತ್ತು ನಾವ್ಯಾರನ್ನು ಪ್ರವೋಕ್ ಮಾಡಬೇಕಾಗಿಲ್ಲ ಸ್ಟ್ರೈಕ್ ಮಾಡಿ ಅಂತ. ಅವರು ಸಿದ್ಧವಾಗಿರೋದ್ರಿಂದ ನಾವು ನಾಯಕತ್ವ ಕೊಡ್ಲಿಕ್ಕೆ ಇವತ್ತು ನಾವು ಮುಂದೆ ಬಂದಿದ್ದೀವಿ. ಸೊ ಸರ್ಕಾರಕ್ಕೆ ನಾನು ಮನವಿ ಮಾಡೋದು, ಬೇಗ ಸೆಟ್ಲ್ ಮಾಡಿ, ಕೊನೆಯ ದಿವಸದವರೆಗೆ ಕಾಯಬೇಡಿ. ಹಾಗೆ ಕಾದು ನಮಗೆ ನಿರಾಸೆ ಮಾಡಿದರೆ ಸ್ಟ್ರೈಕ್ ಗ್ಯಾರಂಟಿ ಆಗುತ್ತೆ.
ಸರ್, ನೀವು ಈಗ ಕರೆ ಕೊಟ್ಟಿರುವಂತಹ ಪ್ರತಿಭಟನೆಯಲ್ಲಿ ಯಾವೆಲ್ಲ ಸಂಘಟನೆಗಳ ಭಾಗಿಯಾಗ್ತಿವೆ? ಎಲ್ಲರೂ ಕೂಡ ಒಗ್ಗಟ್ಟಾಗಿ ಹೋರಾಡೋದಕ್ಕೆ ಮುಂದಾಗಿದ್ದೀರಾ ಅಥವಾ ಕೆಲವು ಸಂಘಟನೆಗಳು ಈಗಲೂ ಕೂಡ ಯೋಚನೆ ಮಾಡುವಂತಹ ಸ್ಥಿತಿಯಲ್ಲಿ ಏನಾದ್ರೂ ಇದೆಯಾ? ಪ್ರತಿಭಟನೆಗೆ ಭಾಗಿಯಾಗಬೇಕಾ, ನಮ್ಮ ಸಪೋರ್ಟ್ ಕೊಡ್ಬೇಕಾ, ಆ ರೀತಿ ಏನಾದ್ರೂ ಇದೆಯಾ ಅಂತ?
ಮುಖ್ಯವಾಗಿ ಈ ಜಂಟಿ ಕ್ರಿಯಾ ಸಮಿತಿ ಏನಿದೆ, ಇದರಲ್ಲಿ ಹೋರಾಟ ಮಾಡುವಂಥ ಮೇಜರ್ ಸಂಘಟನೆಗಳೆಲ್ಲ ಇವೆ.
ಯಾರಿಲ್ಲ ಅಂದರೆ 2021ರಲ್ಲಿ ಸ್ಟ್ರೈಕ್ ಮಾಡಿಸಿದ್ರು ನೋಡಿ, ಆ ನಾಯಕರಿಲ್ಲ, ಆ ಸಂಘಟನೆ ಇಲ್ಲ. ಯಾಕೆಂದರೆ ಅವ್ರು ಫ್ರಸ್ಟ್ರೇಟ್ ಆಗಿದ್ದಾರೆ. ಪಾಪ 25 ದಿವಸ ಸ್ಟ್ರೈಕ್ ಮಾಡಿ ಯಾವ ರಿಸಲ್ಟು ಬರಲಿಲ್ಲ. ಅವರು ಸುಮಾರು 10,000 ಲಕ್ಷ 10,000 ಜನ ವರ್ಕರ್ಸ್ ವಿಕ್ಟಿಮೈಸ್ ಆದರು. ಅದನ್ನು ಡಿಮಾರಲೈಸ್ ಆಗಿ ಅವರ ಮೂರ್ಛೆಯಿಂದ ಮೇಲೆ ಎದ್ದಿಲ್ಲ. ಆದ್ದರಿಂದ ಅವ್ರು ಸ್ಟ್ರೈಕ್ ಮಾಡೋಕ್ಕೂ ಆಗೋದಿಲ್ಲ, ಸ್ಟ್ರೈಕ್ ಮಾಡದೇ ಇರೋಕ್ಕೂ ಆಗೋದಿಲ್ಲ. ಬಟ್ ಜನಮಾನಸದಲ್ಲಿ ಇವತ್ತು ಸಾರಿಗೆ ನಿಗಮದಲ್ಲಿ ಅಧಿಕಾರಿಗಳಿಂದ ಹಿಡಿದು ಎಲ್ಲರೂ ಕೂಡ ಸ್ಟ್ರೈಕ್ ಮಾಡಬೇಕು ಅಂತಿದ್ದಾರೆ. ಅಧಿಕಾರಿಗಳಿಗೆ ಸ್ಟ್ರೈಕ್ ಮಾಡೋ ಹಕ್ಕಿಲ್ಲ, ಅವ್ರು ಮಾಡಲ್ಲ, ಉಳಿದವರೆಲ್ಲ ಸ್ಟ್ರೈಕ್ ಮಾಡ್ತಾರೆ. ತಮಗೆ ಅದರ ಬಗ್ಗೆ ಯಾವುದೇ ಅನುಮಾನ ಬೇಡ. ಆದರೆ ಒಂದು ನಾನು ಅಪೀಲ್ ಮಾಡೋ ಸರ್ಕಾರಕ್ಕೆ ಮಾತುಕತೆ ಮಾಡಿ ಆ ಸ್ಟ್ರೈಕ್ ಸನ್ನಿವೇಶ ಅವಾಯ್ಡ್ ಮಾಡಿಸಿ. ಅಕಸ್ಮಾತ್ ಸರ್ಕಾರ ಮೊಂಡತನ ಏನಾದ್ರು ಮಾಡಿದರೆ ನಾನು ಸಮಸ್ತ ಸಾರಿಗೆ ನೌಕರರಿಗೂ ಕೇಳ್ಕೊಳ್ಳೋದು, ದಯವಿಟ್ಟು ಒಗ್ಗಟ್ಟಿನಿಂದ ಶಾಂತಿಯುತವಾಗಿ ಸ್ಟ್ರೈಕ್ ಮಾಡಿ, ಯಾವುದೇ ಅಶಾಂತಿಯುತವಾದ ವಾತಾವರಣ ಮಾಡಬೇಡಿ ಅಂತ. ಇನ್ನು ಸಾರ್ವಜನಿಕರಲ್ಲಿ ಅಕಸ್ಮಾತ್ ಸ್ಟ್ರೈಕ್ ಆದರೆ ನಿಮಗೆ ತೊಂದರೆ ಆಗುತ್ತೆ. ದುಡ್ಡು ಕೊಟ್ಟು ಓಡಾಡಿ ಓಡುವ ಈ ಸಂಸ್ಥೆ ನಡೆಸ್ತಿರೋರು ನೀವು, ಆದ್ದರಿಂದ ನಿಮ್ಮ ಕ್ಷಮೆ ನಾವು ಬೇಡ್ತೀವಿ. ಸರ್ಕಾರಕ್ಕೆ ಬುದ್ಧಿ ಕಲಿಸಿ.
ಈ ಅನಂತ ಸುಬ್ಬ ಇದುವರೆಗೆ ಏನು ಸ್ಪಷ್ಟನೆ ಕೊಟ್ಟಿದ್ದಾರೆ, ಆಗಿನ ಮತ್ತೊಂದು ಮಾತನ್ನ ಸೇರ್ಸಕ್ಕೆ ಇಷ್ಟಪಡ್ತೇನೆ. ಅದೇನಂದ್ರೆ ಜಂಟಿ ಕ್ರಿಯಾ ಸಮಿತಿ ಆರಂಭ ಆಗಿದ್ದು 2012ರಲ್ಲಿ. ಅಲ್ಲಿಂದ 2012ರಲ್ಲೂ ಕೂಡ ಕಾರ್ಮಿಕರ ಪರವಾಗಿ ಮುಷ್ಕರವನ್ನು ಹೂಡಿದ್ವಿ, ಅವರಿಗೆ ಬೇಕಾದಂತಹ ಸೌಲಭ್ಯನ ಕೊಡಿಸಿದ್ದೇವೆ. 16ರಲ್ಲೂ ಕೂಡ ಮುಷ್ಕರ ನೋಟಿಸ್ ಕೊಟ್ಟು ಸಂಪೂರ್ಣ ಕಾರ್ಮಿಕರು ನಮ್ಮ ಜಂಟಿ ಕ್ರಿಯಾ ಸಮಿತಿಗೆ ಸಂಪೂರ್ಣ ಬೆಂಬಲ ಕೊಟ್ಟು ಮುಷ್ಕರವನ್ನು ಮಾಡಿ ಮತ್ತು ಎಲ್ಲ ರೀತಿಯ ಸೌಲಭ್ಯಗಳನ್ನು ಪಡ್ಕೊಂಡಿದ್ದಾರೆ. 20ರಲ್ಲೂ ಕೂಡ ಅದೇ ಥರ ಆಗಿದೆ. ಈಗಲೂ ಕೂಡ ನಾವು 24 ಏನು ಮಾಡಿದ್ದೇವೆ, ಜಂಟಿ ಕ್ರಿಯಾ ಸಮಿತಿಗೆ ಸಂಪೂರ್ಣ ಕಾರ್ಮಿಕರ ಬೆಂಬಲ ಖಂಡಿತವಾಗಿ ಇದ್ದೇ ಇರ್ತದೆ ಅಂತ ಅಂದ್ಕೊಳ್ತೇನೆ. ಬೇರೆ ಸಂಘಟನೆಗಳು ಏನಿದೆ ಆ ಸಂಘಟನೆಗಳಿಗೆ ಯಾವುದೇ ರೀತಿ ಒಂದು ವ್ಯಕ್ತಿತ್ವ ಆಗಲಿ ಅಥವಾ ಯಾವುದೇ ಒಂದು ಸಿದ್ಧಾಂತ ಆಗಲಿ ಇಲ್ಲದೇ ಇರೋದ್ರ ಪ್ರಯುಕ್ತ ಖಂಡಿತವಾಗಿ ಎಲ್ಲ ಕಾರ್ಮಿಕರು ನಮ್ಮ ಜಂಟಿ ಕ್ರಿಯಾ ಸಮಿತಿಗೆ ಕರೆಗೆ ಹೋಗೊಟ್ಟು ಸಂಪೂರ್ಣ ಬೆಂಬಲ ಕೊಡ್ತಾರೆ ಅನ್ನೋ ಮಾತನ್ನ ನಾನು ಸ್ಪಷ್ಟ ಹೇಳಕ್ಕೆ ಇಷ್ಟಪಡ್ತೇನೆ.
ನಮ್ಮ ಅರಸೂರು ಹೇಳಿದಂಥ ಒಂದು ಮಾತು ಮತ್ತು ನಮ್ಮ ಅನಂತ ಸುಬ್ರಾವ್ ಅವರು ಹೇಳಿದಂಥ ಮಾತು ಮುಂದುವರ್ಸಿ ನಾನೊಂದು ಮಾತು ಹೇಳ್ತಿದ್ದೀನಿ. ನೀವು ಕೇಳ್ತಾ ಇದ್ದೀರಾ ಪದೇ ಪದೇ ಸಂಘಟನೆಗಳಲ್ಲಿ ಭಿನ್ನಾಭಿಪ್ರಾಯ ಇಲ್ವಾ ಅಂತಕ್ಕಂಥದ್ದನ್ನ. ನಾವು ಏನು KSRTC ಮತ್ತು BMTC 4 ನಿಗಮದಲ್ಲಿರ್ತಕ್ಕಂಥ ಎಲ್ಲ ಸಂಘಟನೆಗಳಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀವಿ. ದಯಮಾಡಿ ಇದು ಕಾರ್ಮಿಕರಿಗೋಸ್ಕರ ನಡೀತಾ ಇರ್ತಕ್ಕಂಥ ಒಂದು ಹೋರಾಟ. ಕಾರ್ಮಿಕರಿಗೆ ಸಂಬಳ ಹೆಚ್ಚಳ ಮಾಡೋದಕ್ಕೋಸ್ಕರನೇ ನಾವು ಹೋರಾಟ ಮಾಡ್ತಾ ಇದ್ದೀವಿ ಹೊರತು ಇಲ್ಲ ಯಾರು ಸ್ವಾರ್ಥಕ್ಕೋಸ್ಕರ ಹೋರಾಟ ಮಾಡ್ತಾ ಇಲ್ಲ. ಯಾವುದೇ ಜಾತಿ ಸಂಘಟನೆಗಳು ಇರ್ಬೋದು, ಉಳಿದ ಟ್ರೇಡ್ ಯೂನಿಯನ್ಗಳು ಇರ್ಬೋದು, ಎಲ್ಲರೂ ಸಹ ಅತ್ಯುತ್ತಮವಾಗಿ ಬಂದು ಎಲ್ಲರೂ ಕೈ ಜೋಡಿಸಿ ಕಾರ್ಮಿಕರ ಒಂದು ಏಳಿಗೆಗಾಗಿ ಎಲ್ಲರೂ ಬಂದು ಕೈ ಜೋಡಿಸ್ಬೇಕು ಅಂತೇಳಿ ಜಂಟಿ ಸಮಿತಿ ನಿಮ್ಮಲ್ಲಿ ಮನವಿ ಮಾಡ್ತಾ ಇದೆ. ಇಲ್ಲಿ ಯಾರನ್ನು ಸಹ ಯಾರ್ದೋ ಒಂದು ಏಳಿಗೆಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ, ಸಮಸ್ತ ಕಾರ್ಮಿಕರಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ದಯಮಾಡಿ ಕಾರ್ಮಿಕರ ಸಂಬಳ ಹೆಚ್ಚಳಕ್ಕೋಸ್ಕರ ಮತ್ತೆ ವೇತನ ಪರಿಷ್ಕರಣೆಗೋಸ್ಕರ ಎಲ್ಲ ಹಿಂಬಾಕಿಯ ಹಣಕ್ಕೋಸ್ಕರ ದಯಮಾಡಿ ಉಳಿದಿರ್ತಕ್ಕಂಥ ಎಲ್ಲ ಸಂಘಟನೆಗಳು ಬಂದು ಜಂಟಿ ಸಮಿತಿ ಜೊತೆ ಕೈ ಜೋಡಿಸಿ ಕಾರ್ಮಿಕರಿಗೆ ಏನು ಸಿಗ್ಬೇಕಂತ ಸೌಲಭ್ಯ ಕೊಡಿಸೋದ್ರಲ್ಲಿ ಕೈ ಜೋಡಿಸ್ಬೇಕು ಅಂತೇಳಿ ನಾವು ಜಂಟಿ ಸಮಿತಿಯ ಪರವಾಗಿ ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ.
ಎಸ್, ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ಪ್ರತಿಯೊಬ್ಬರು ಕೂಡ ಅಂದ್ರೆ ಈ ಕಾರ್ಮಿಕ ಸಂಘಟನೆಯಲ್ಲಿ ಭಾಗಿಯಾಗಿ ಜಂಟಿ ಕ್ರಿಯಾ ಸಮಿತಿಯಲ್ಲಿ ಒಟ್ಟುಗೂಡಿ ಪ್ರತಿಭಟನೆಗೆ ಕರೆ ಕೊಟ್ಟಿರುವಂತವರೆಲ್ಲರೂ ಕೂಡ ಒಂದಷ್ಟು ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಟ್ಟಿದ್ದಾರೆ. ಅದನ್ನ ಇಡೋದಕ್ಕೆ ಅಂತ ಹೇಳಿ ಡೈರೆಕ್ಟ್ ಸ್ಟ್ರೈಟ್ ನೋಟಿಸ್ ಕೊಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ಒಂದ್ ವೇಳೆ ಸರ್ಕಾರ ಇದಕ್ಕೆ ಪ್ರತಿಕ್ರಿಯೆ ನೀಡದೇ ಇದ್ರೆ ಆ ನಂತರದಲ್ಲಿ ನಾವು ಉಗ್ರವಾಗಿ ಹೋರಾಟವನ್ನ ಮಾಡ್ತೀವಿ ಅನ್ನುವಂತಹ ಎಚ್ಚರಿಕೆಯನ್ನ ಕೊಡೋದಕ್ಕೂ ಕೂಡ ಮುಂದಾಗಿದ್ದಾರೆ. ನೋಡೋಣ ಸರ್ಕಾರ ಯಾವ ರೀತಿಯ ಒಂದು ನಿರ್ಧಾರವನ್ನ ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ಳುತ್ತೆ ಅಂತ ಹೇಳಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ಇದೇ ರೀತಿಯ ವಿಶೇಷ ಮಾಹಿತಿಗಳನ್ನ ನೋಡೋದಕ್ಕೋಸ್ಕರ ನೋಡ್ತಾ ಇರಿ ನಿಗಮ ಟಿವಿ.